Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಏನೆಲ್ಲ ಹೇಳಬೇಕು ಅಂತ ಇದ್ದಾರೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂಡ್ ಅವ್ರಿಗೆ ಅವರು ನಿಮ್ಮ ಹತ್ರ ಏನು ಹೇಳಬೇಕು ಅಂತ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡದೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ, tower crystals. So first crystal ಬಂದು rose quartz and second crystal ಬಂದು ಟೈಗರ್ ಹೈ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ರೋಸ್ ಕ್ವಾರ್ಟ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ಆ ನಿಮ್ಮ ಬಗ್ಗೆ ನಿಮ್ಮ ಮಾಜಿ ಪ್ರೇಮಿ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನೆಲ್ಲ ಒಪಿನಿಯನ್ ಇದೆ, ಅವರು ನಿಮ್ಗೆ ಏನ್ ಹೇಳ್ಬೇಕಂತ ಬಯಸ್ತಾ ಇದ್ದಾರೆ, ಅವರ ಫೀಲಿಂಗ್ಸ್ ಏನು, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card reverse ಆಗಿ ಪೇಜ್ ಆಫ್ ಕಪ್ಸ್ ಬಂದಿದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಪೇಜ್ ಆಫ್ ಕಪ್ಸ್ ಇದೆ, ಟೆಂಪ್ರೆನ್ಸ್ ಇದೆ, Hierophant, Knight of Cups, Moon card, Six of Cups, World card, Eight of Swords, ಅದರ ಜೊತೆಗೆ we have Three of Wands, ಅದ್ರ ಜೊತೆಗೆ ಜಡ್ಜ್ಮೆಂಟ್. ಸೊ ಗೈಸ್, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತಂದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಪರ್ಸನ್, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ರೀಡಿಂಗ್ನ ನೋಡ್ತಾ ಇದ್ರ, ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾ ವಿಚಾರಗಳನ್ನ ಹೇಳ್ಬೇಕು ಅಂತ ಇದ್ರೆ, I think this person really cares about you ಅಂತ ನಂಗೆ ಕಾಣಿಸ್ತಾ ಇದೆ. ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಕೇರ್ ಇದೆ, ತುಂಬಾನೇ ಪ್ರೀತಿ ಇದೆ, ತುಂಬಾನೇ ರೆಸ್ಪೆಕ್ಟ್ ಇದೆ, ಗೌರವ ಇದೆ ಅಟ್ ಪ್ರೆಸೆಂಟ್ ಅಂತ ನಾನು ಹೇಳ್ಬೋದು. ಈ ಪಾಸ್ಟ್ ಅಲ್ಲಿ, ಈ ಹಿಂದೆ ನಿಮ್ಮನ್ನ ಬಿಟ್ಟು ಹೋಗುವಾಗ, ನಿಮ್ಮನ್ನ ನಿಮ್ಮ ಜೊತೆಗೆ ಸಂಬಂಧನ ಬ್ರೇಕ್ ಮಾಡ್ಕೊಳ್ಳುವಾಗ, I think Moon energy ಇರೋದ್ರಿಂದ I think ನಿಮ್ಗೆ ತುಂಬಾನೇ ಬ್ಯಾಡ್ ವರ್ಡ್ಸ್ ಅಂತ ಮಾತಾಡಿರ್ಬೋದು, ತುಂಬಾನೇ ನಿಮ್ಗೆ ಬ್ಲೇಮ್ಸ್ನ ಹಾಕಿರ್ಬೋದು. ನೀವು ಮಾಡಿರೋ ತಪ್ಪುಗಳೆಲ್ಲದಕ್ಕೂ ಅವರು ನೀನ್ ಮಾಡಿದ್ಯಾ ಅಂತೆಲ್ಲ ಹೇಳಿ ನಿಮ್ಗೆ ಬಿಂಬಿಸಿ ತುಂಬಾ ಬ್ಯಾಡ್ ಆಗಿ ನಿಮ್ಮನ್ನ ಪೋರ್ಟ್ರೇ ಮಾಡಿ ತುಂಬಾನೇ ಅವ್ರು ನಿಮ್ಗೆ ಹಿಂಸೆ ಮಾಡಿ, ಹರ್ಟ್ ಮಾಡಿ, ಪೇನ್ ಮಾಡಿದ್ದಾರೆ, ವಾಂಟೆಡ್ ಆಗಿ ನಿಮಗೆ ಪೇನ್ ಮಾಡಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. I think ಅದೆಲ್ಲದಕ್ಕೂ ಅವರು ನಿಮ್ಮ ಹತ್ರ ಸಾರಿ ಕೇಳಬೇಕು. I think this person need a forgiveness from you ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮಿಂದ ಫರ್ಗಿವ್ನೆಸ್ ಬೇಕಾಗಿದೆ, ನಿಮ್ಮಿಂದ ಅವ್ರಿಗೆ ಕ್ಷಮೆ ಬೇಕಾಗಿದೆ, ಆ್ಯಂಡ್ ಅವರು ನಿಮ್ಮ ಜೊತೆಗೆ ಇರ್ಬೇಕಂತ ಬಯಸ್ತಾ ಇದ್ದಾರೆ ಅಂತ ಹೇಳ್ಬೋದು. I think this person wants a pure love ಅಂತ ಹೇಳ್ತೀನಿ. I think ಈ ಹಿಂದೆ ನಿಮ್ಮನ್ನ ಬಿಟ್ಟೋಗಿ ತುಂಬಾನೇ, I think ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಬಿಟ್ಟೋದ್ರು ಅಂತ ನೀವು ಕೇಳಿದ್ರೆ, I think this person run behind money. So ಯಾರ ಹತ್ರ ದುಡ್ಡಿತ್ತು ಅವ್ರ ಹಿಂದೆ ಹೋದ್ರು. ಸೊ ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿಗೆ ಎಕ್ಸ್ಪೆಕ್ಟ್ ಮಾಡೋ ರೀತಿನಲ್ಲಿ ಏನೋ ಅವ್ರ ಲೈಫಲ್ಲಿ ನಡೆದಿಲ್ಲ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿಯಿಂದ ದೂರ ಹೋದ್ರು. ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ, ಮನಿ ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಯಾವಾಗ್ಲೂ ಕೂಡ ಸಂಬಂಧ ಇಂಪಾರ್ಟೆಂಟ್, ಸಂಬಂಧದ ರಿಲೇಶನ್ಶಿಪ್ ಬಾಂಡಿಂಗ್ ತುಂಬಾ ಇಂಪಾರ್ಟೆಂಟ್, ಪ್ರೀತಿ ಇಂಪಾರ್ಟೆಂಟ್. ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಎಲ್ಲಾನು ಕೂಡ ಇದೆ, ಆದ್ರೆ ಪ್ರೀತಿ ಅನ್ನೋದಿಲ್ಲ. ಅವರ ಮನಸ್ಸಿನ ಭಾವನೆಗಳನ್ನ ಕೇಳೋಂತ ಒಂದು ವ್ಯಕ್ತಿ ಇಲ್ಲ. ಸೊ ಅವರ ಒಂದು ಫೀಲಿಂಗ್ಸ್ನ ಹೇಳ್ಕೊಳ್ಳೋಕೆ ಒಂದು ಹೃದಯ ಇಲ್ಲ ಅವ್ರಿಗೆ. I think ಈ ಒಂದು ವ್ಯಕ್ತಿ ಕ್ರೇವ್ ಮಾಡ್ತಾ ಇದ್ದಾರೆ ಪ್ರೀತಿಗೋಸ್ಕರ, ಒಂದು ಸಂಬಂಧಕ್ಕೋಸ್ಕರ, ಒಂದು ಲಾಂಗ್ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಬರ್ಬೇಕು ಅಂತ ನೀವು ಈ ಒಂದು ವ್ಯಕ್ತಿಗೆ ತುಂಬಾನೇ ಕ್ರೇವ್ ಆಗ್ತದೆ. ಅಂದ್ರೆ ಅವ್ರು ಹಂಬಲಿಸ್ತಾ ಇದ್ದಾರೆ, ಪ್ರೀತಿಗೋಸ್ಕರ ಅವ್ರು ಹಂಬಲಿಸ್ತಾ ಇದ್ದಾರೆ. ಸೊ ಅವ್ರ ಲೈಫಲ್ಲಿ ಇವಾಗ ಪ್ರೀತಿ ಅನ್ನೋದಿಲ್ಲ. ಸೊ ಪ್ರೀತಿನ ಕಳ್ಕೊಂಡಿದ್ದಾರೆ, ದುಡ್ಡನ್ನ ಕಳ್ಕೊಂಡಿದ್ದಾರೆ, ತುಂಬಾನೇ ಲಾಸ್ ಆಗಿದೆ. ಸೊ ಅವ್ರ ಅವರು ಅವರ ಒಂದು ರಿಲೇಶನ್ಶಿಪ್ ನಿಮ್ಮನ್ನ ಹೊರತುಪಡಿಸಿ ಬೇರೆ ಜೊತೆಗೆ ಏನ್ ರಿಲೇಶನ್ಶಿಪ್ ಅಲ್ಲಿ ಇತ್ತು, ಆ ಒಂದು ರಿಲೇಶನ್ಶಿಪ್ ನ ಆ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಗಿದೆ, ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಗಿದೆ. ಸೊ ಇವಾಗ ಅವ್ರು ಯೋಚನೆ ಮಾಡ್ತಾ ಇದ್ರೆ ದಟ್ ನಾನೊಂದು ರಾಂಗ್ ಡಿಸಿಷನ್ ತಗೊಂಡು ಈ ಒಂದು ವ್ಯಕ್ತಿನ, ಅಂದ್ರೆ ನಿಮ್ಮನ್ನ ಬಿಟ್ಕೊಡ್ಬಾರ್ದಾಗಿತ್ತು, ನಾನು ಸಪ್ರೇಟ್ ಆಗ್ಬಾರ್ದಾಗಿತ್ತು. ಯಾಕಂತಂದ್ರೆ ನೀವು ಅವ್ರಿಗೆ ಹೇಳ್ಕೊಟ್ಟಿದ್ದೀರಾ, ಲೈಕ್ ಏನೋ ಪ್ರೀತಿ ಅಂದ್ರೆ ಹೇಗಿರುತ್ತೆ, ಪ್ರೀತಿ ಮಾಡಿದ್ರೆ ಹೇಗಿರುತ್ತೆ, ಅವರ ಆ ಫೀಲಿಂಗ್ಸ್ ಎಲ್ಲಾನು ಕೂಡ ನಿಮ್ಮ ಜೊತೆಗೆ ಒಂದು ವ್ಯಕ್ತಿಗೆ ಆಗಿದೆ. ಸೊ I think ನಿಮ್ಮ ವ್ಯಕ್ತಿ ತುಂಬಾನೇ ದುಡುಕಿ ರಾಂಗ್ ಡಿಸಿಷನ್ನ ತಗೊಂಡು ಅವ್ರಿವ್ರ ಮಾತನ್ನ ಕೇಳ್ಕೊಂಡು ತುಂಬಾ ಬೇಗ ಇನ್ಫ್ಲುಯೆನ್ಸ್ ಆಗಿ ನಿಮ್ಮನ್ನ ತುಂಬಾ ಬ್ಯಾಡ್ ಆಗಿ ನಿಂದನೆ ಮಾಡಿ, ಬ್ಯಾಡ್ ಆಗಿ ಪೋರ್ಟ್ರೇ ಮಾಡಿ ಎಲ್ಲಾನು ನಿಮ್ಗೆ ತುಂಬಾನೇ ಅವಮಾನ ಮಾಡಿದ್ದಾರೆ ಒಂದು ವ್ಯಕ್ತಿ. ಒಳ್ಳೆ ಅದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮ ವ್ಯಕ್ತಿಗೆ ತುಂಬಾನೇ ಟಯರ್ಡ್ ಆಗ್ತಾ ಇದ್ದಾರೆ, ಸ್ಟ್ರಗಲ್ ಆಗ್ತಾ ಇದ್ದಾರೆ. ಅವರು ನಿಮ್ಮ ಹತ್ರ ಸಾರಿ ಕೇಳಬೇಕು, ಕ್ಷಮೆನ ಕೊಡಿ ಅಂತ ಕೇಳಬೇಕು. I think this person wants you back. So ಇವಾಗ ನಿಮ್ಮ ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ, ಯಾಕಂತಂದ್ರೆ ಅವ್ರ ಲೈಫಲ್ಲಿ ಪ್ರೀತಿ ಅನ್ನೋದಿಲ್ಲ. ಸೊ ಅವ್ರು ಯಾರನ್ನೂ ಕೂಡ ಬೇರೆಯವ್ರನ್ನ ನಂಬಿ ಅವರು ಬೇ ಪ್ರೀತಿನಲ್ಲಿ ಬರೋದಿಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಒಂದು ಲೆಸನ್ ಆಗಿದೆ, ಜೀವನದ ಪಾಠ ಆಗಿದೆ. ಸೊ ಯಾರನ್ನೂ ಕೂಡ ತುಂಬಾ ಬ್ಲೈಂಡ್ ಆಗಿ ನಂಬಿ ನಾವು ನಮ್ಮನ್ನ ನಂಬಿರೋರ್ನ ನಾವು ಬಿಟ್ಟೋಗ್ಬಾರ್ದು ಅನ್ನೋದು ಅವ್ರಿಗೆ ಪಾಠ ಕಲ್ತಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ತುಂಬಾನೇ ಭಯ ಬರ್ತಾ ಇದೆ. ನಿಮ್ಮನ್ನ ಹೊರತುಪಡಿಸಿ ಅವ್ರು ಯಾರನ್ನಾದ್ರೂ ರಿಲೇಶನ್ಶಿಪ್ ಅಲ್ಲಿ ಬಂದ್ರೂ ಕೂಡ ನಾನ್ ಚೆನ್ನಾಗಿರೋದಿಲ್ಲ, ಅಂಡ್ ನನ್ಗೆ ಪ್ರೀತಿ ಸಿಗೋದಿಲ್ಲ, ನನಗೆ ಯಾವಾಗ್ಲೂ ಕೂಡ ನಂಗೆ ಅನ್ಯಾಯ ಆಗ್ತಾನೆ ಇರುತ್ತೆ ಅಂತ ಈ ಒಂದು ವ್ಯಕ್ತಿಗೆ ಅನ್ನಿಸ್ತಾ ಇದೆ. ಅಂಡ್ ಆಮೇಲೆ ಈ ಒಂದು ವ್ಯಕ್ತಿ ಅಂದ್ರೆ ನಿಮ್ಮ ಟ್ರೆಡಿಷನ್ನೇ ಬೇರೆ, ಈ ಒಂದು ವ್ಯಕ್ತಿಯ ಟ್ರೆಡಿಷನ್ನೇ ಬೇರೆ. I think ಇಲ್ಲಿ ಕ್ಯಾಸ್ಟು, ರಿಲಿಜನ್ನು, ಏಜು ತುಂಬಾನೇ ಗ್ಯಾಪ್ ಇದೆ.
I think this person ಅದ್ರ ಬಗ್ಗೆ ಕೇರೆ ಮಾಡೋದಿಲ್ಲ, because ಒಂದು ಪ್ರೀತಿ ನಂಗೆ ಸಿಗ್ತಾ ಇದೆ ಬೇರೆ ಕಡೆ ಅಂದ್ರೆ I should accept ಅಂತ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. I think ಈ ಒಂದು ವ್ಯಕ್ತಿ ರೆಡಿ ಇದ್ದಾರೆ ನಿಮ್ಮ ಜೊತೆಗೆ ಜೀವನದಲ್ಲಿ ಜೀವನವನ್ನ ಕ ಅಂದ್ರೆ ಕಟ್ಕೊಳ್ಳೋದಕ್ಕೆ ಒಂದು ವ್ಯಕ್ತಿ ರೆಡಿ ಇದ್ದಾರೆ, ನಿಮ್ಮನ್ನ ಮ್ಯಾರೇಜ್ ಆಗೋದಕ್ಕೆ ಒಂದು ವ್ಯಕ್ತಿ ರೆಡಿ ಇದ್ದಾರೆ. Because page of cups ಇದೆ, ನೈಟ್ ಆಫ್ ಕಪ್ಸ್ ಇದೆ, ಎರಡು ಕಪ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy. This person is ready for getting married with you. ಅವರು ನಿಮ್ಮ ಜೊತೆಗೆ ಮದುವೆ ಆಗೋದಕ್ಕೆ ರೆಡಿ ಇದ್ದಾರೆ, ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಜೀವನದಲ್ಲಿ ಇರಬೇಕು ಅನ್ನೋದಕ್ಕೆ ರೆಡಿ ಇದ್ದಾರೆ. ನಿಮ್ಮನ್ನ I think propose ಅಂದ್ರೆ I think this person wants to propose you. So propose ಮಾಡೋದಕ್ಕೆ ಅವ್ರು ರೆಡಿ ಇದ್ದಾರೆ. ಆ್ಯಂಡ್ ನೈಟ್ ಆಫ್ ಕಪ್ಸ್ ಇದೆ, ಸೊ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬರ್ತಾ ಇದ್ದಾರೆ. I think ಈ ಒಂದು ವ್ಯಕ್ತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮನ್ನ ಭೇಟಿ ಮಾಡ್ಬೋದು. ಸೊ ಇದೆಲ್ಲಾನು ಕೂಡ ಚಾನ್ಸಸ್ ಇದೆ. But definitely this person loves you, cares you. ಇವಾಗ ಅಟ್ ಪ್ರೆಸೆಂಟ್ ನಿಮ್ಮನ್ನ ತುಂಬಾನೇ ಕೇರ್ ಮಾಡ್ತಾರೆ, ಮಿಸ್ ಮಾಡ್ತಾ ಇದ್ದಾರೆ, ತುಂಬಾನೇ ಥಿಂಕ್ ಮಾಡ್ತಾರೆ ನಿಮ್ಮ ಬಗ್ಗೆ. ಸೊ I think ಮುಂದೆ ಬರುವಂಥ ದಿನಗಳಲ್ಲಿ ಈ ಒಂದು ವ್ಯಕ್ತಿಯಿಂದ ಅಥವಾ ಒಂದು ಇಂಡೈರೆಕ್ಟ್ ಆಗಿ ಅವರ ಫ್ರೆಂಡ್ಸ್ ಮುಖಾಂತರನೋ ನಿಮ್ಮ ಬಗ್ಗೆ, ಈ ಒಂದು ವ್ಯಕ್ತಿಯ ಬಗ್ಗೆ ನಿಮ್ಮ ಹತ್ರ ವಿಚಾರಗಳು ಬರ್ಬೋದು ಅಂತಾನೆ ಕೂಡ ನಾನು ಹೇಳ್ತೀನಿ. I think this person wants you back. ಮದ್ವೆ ಆಗ್ಬೇಕಂತ ಇದ್ದಾರೆ, ನಿಮ್ಮ ಜೊತೆಗೆ ಕಮಿಟ್ ಆಗೋದಕ್ಕೆ ರೆಡಿ ಇದ್ದಾರೆ, ಪ್ರೀತಿನ ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದಾರೆ. ಸೊ I think ನೀವು ಕೂಡ ಇದನ್ನ ಮ್ಯಾನಿಫೆಸ್ಟ್ ಮಾಡಿದ್ರ, ಸೊ ಡೆಫಿನೆಟ್ಲಿ ಇದು ಆಗ್ತಾ ಇದೆ ಅಂತ ಹೇಳ್ತಾ thank you so much guys. Tiger ಐನ ಚೂಸ್ ಮಾಡ್ಕೊಂಡಿದ್ರ, ಸೆಕೆಂಡ್ ಪೈಲ್ನ ಇಲ್ಲಿ ಯಾರೆಲ್ಲ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಆ ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಏನೆಲ್ಲ ಒಪಿನಿಯನ್ ಇದೆ, ಅಂಡ್ ಅವರು ನಿಮ್ಮ ಬಗ್ಗೆ ನಿಮ್ಮ ಹತ್ರ ಏನ್ ಹೇಳ್ಬೇಕಂತ ಇದ್ದಾರೆ, ಪ್ರತಿ ಮಾಹಿತಿ ತಿಳ್ಕೊಳ್ಳೋಣ. Let's begin. Okay, so bottom of the card I have ten of swords. So second ಪೈಲ್ನ ಯಾರು ಚೂಸ್ ಮಾಡಿದ್ರ, I have ten of swords, Ace of Pentacles, Three of Cups, Nine of Swords, Six of Pentacles, Devil card, uh, Death card, Four of Cups, four on uh, Four of Swords ಮತ್ತೆಗೆ Four of Wands. Okay okay so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ, I think this person is thinking about you in a bad way ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಡೆವಿಲ್ ಕಾರ್ಡ್ ಇದೆ. I think ಈ ಒಂದು ವ್ಯಕ್ತಿ ನಿಮ್ಮನ್ನ ಕೆಳಗಡೆ ಹೇಗೆ ಬೀಳ್ಸೋದು, ನಿಮ್ಮನ್ನ ಹೇಗೆ ಅಂದ್ರೆ ಈ ಒಂದು ವ್ಯಕ್ತಿ this person is waiting for your downfall ಅಂತ ನಂಗೆ ಕಾಣಿಸ್ತಾ ಇದೆ. ಇವರು ನಿಮ್ಮ ಹತ್ರ ಕಮ್ಯುನಿಕೇಶನ್ ಆಲ್ರೆಡಿ ಮಾಡ್ತಾ ಇರಬಹುದು, ಬಟ್ ಅವರು ನಿಮ್ಮ ಬಗ್ಗೆ ಬ್ಯಾಡ್ ಆಗಿ ಒಪಿನಿಯನ್ ಇದೆ, ಯಾವುದೇ ರೀತಿ ಪಾಸಿಟಿವ್ ಒಪಿನಿಯನ್ ಇಲ್ಲ. I think ಅವರು ನಿಮ್ಮನ್ನ ತುಂಬಾನೇ ಮರಳು ಮಾಡ್ತಾ ಇದ್ದಾರೆ, ಅಥವಾ ಮುಂದೆ ಬರುವಂಥ ದಿನಗಳಲ್ಲಿ this person will communicate with you. ಅವರು ನಿಮ್ಮ ಜೊತೆಗೆ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ, but in a bad way. I think devil ಇರೋದ್ರಿಂದ this is not a good energy from your person. I think ನೀವು ಹುಷಾರಾಗಿರ್ಬೇಕು, ಕೇರ್ಫುಲ್ ಆಗಿರ್ಬೇಕು. ಈ ಒಂದು ವ್ಯಕ್ತಿ ಎಲ್ಲಾದ್ರೂ ಮೀಟ್ ಮಾಡಿ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಏನಾದರೂ ಅವ್ರು ಕರೆದ್ರೆ don't go ಅಂತ ನಾನು ಹೇಳ್ತೀನಿ. Because ಒಂದು ಬ್ಯಾಡ್ ಇಂಟೆನ್ಷನ್. I think ಈ ಒಂದು ವ್ಯಕ್ತಿ ನಿಮ್ಮನ್ನ ಟ್ರ್ಯಾಪ್ ಮಾಡಬೇಕು ಅಂತ ಇದ್ದಾರೆ, ಅಥವಾ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಪಾಸಿಟಿವ್ ಒಪಿನಿಯನ್ ಇಲ್ಲ, ಬಟ್ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ನಿಮ್ಮ ನಿಮ್ಮ ಮುಂದೆ ಮಾತಾಡ್ಬೋದು, ಆದರೆ ಇವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಬ್ಯಾಡ್ ಆಗಿ ಒಪಿನಿಯನ್ ಇದೆ. I think this person ನಿಮ್ಮನ್ನ ಹೇಗೆ ಕೆಳಗಡೆ ಹಾಕೋದು, ನಿಮ್ಮನ್ನ ಒಂದು ಭ್ರಮೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಹೋಗ್ಬೇಕಂತ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ತುಂಬಾ ಚೆನ್ನಾಗೇ ಇದ್ದಾರೆ, ಹ್ಯಾಪಿಯಾಗೇ ಇದ್ದಾರೆ. ಇವಾಗ ಅವರು ಹ್ಯಾಪಿಯಾಗಿರೋ ಇದ್ದಾರೆ, ಬಟ್ ಅಂದ್ರೆ ನೀವು ಅವರ ಲೈಫಲ್ಲಿ ನಿಮ್ಮ ವ್ಯಕ್ತಿಗಿಂತ ತುಂಬಾನೇ ಚೆನ್ನಾಗಿದ್ದೀರಾ, ನೀವು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದೀರಾ, ಎಲ್ಲಾ ಕಡೆಯಿಂದನೂ ನಿಮ್ಗೆ ಸಕ್ಸಸ್ನ ನೀವು ಕಾ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. I think ಎಲ್ಲೋ ಒಂದು ಕಡೆ ನಿಮಗೆ ರೀಸೆಂಟ್ ಆಗಿ ಒಂದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಕ್ಕಿರ್ಬೋದು, ನೇಮ್ ಸಿಕ್ಕಿರ್ಬೋದು, ಫೇಮ್ ಸಿಕ್ಕಿರ್ಬೋದು. I think ಈ ಒಂದು ವ್ಯಕ್ತಿಗೆ ಅದೆಲ್ಲ ನೋಡಿ ಜಲಸ್ ಆಗ್ತಾ ಇದೆ. ಸೊ ನಾನು ಈ ತರ ಬದುಕಕ್ಕಾಗಿಲ್ಲ, ಈ ಒಂದು ವ್ಯಕ್ತಿ ಹೇಗೆ ಬದುಕ್ತಾ ಇದ್ದಾರೆ, ಈ ಒಂದು ವ್ಯಕ್ತಿನ ಕೆಳಗಡೆ ಹಾಕ್ಬೇಕು, ಈ ಒಂದು ವ್ಯಕ್ತಿ ಮೇಲೆ ಎದೇಳ್ಬಾರ್ದು, ಈ ಒಂದು ವ್ಯಕ್ತಿ ಅವತ್ತಿಂದ ಆಗ್ಲೇನೆ ಬಿದ್ದೋಗ್ಬಿಡ್ಬೇಕು, ಈ ತರ ಯೋಚನೆ ಮಾಡ್ತಾ ಇದ್ರೆ I think you have to be very careful with this person. ಈ ಒಂದು ವ್ಯಕ್ತಿ ನಿಮ್ಮನ್ನ ಜೊತೆಗೆ ಮಾತಾಡಕ್ ಬರ್ತಾ ಇದ್ದಾರೆ, ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ, ಅದೇ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಇದ್ದಾರೆ ಅಂದ್ರೆ ಪ್ಲೀಸ್ don't go. ಅವ್ರನ್ನ ಭೇಟಿ ಮಾಡೋದಿಕ್ ಹೋಗ್ಬೇಡಿ, ಮಾತಾಡೋದಿಕ್ ಹೋಗ್ಬೇಡಿ, ಅವ್ರನ್ನ ಜಸ್ಟ್ ಬ್ಲಾಕ್ ಮಾಡಿ ಹಾಕಿ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಅವ್ರಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಬ್ಯಾಡ್ ಒಪಿನಿಯನ್ ಅಂದ್ರೆ ಪಾಸಿಟಿವ್ ಒಪಿನಿಯನ್ನೇ ಇಲ್ಲ ಈ ಒಂದು ವ್ಯಕ್ತಿಗೆ. ಅವರ ಮನ್ಸಿನಲ್ಲಿ ಒಂದು ನಿಮ್ಮ ಜೊತೆಗೆ ಮಾತಾಡೋದೊಂದು ಮಾಡ್ತಾರೆ ಮುಂದೆ ಬರುವಂತ ದಿನಗಳಲ್ಲಿ ಅಂತ ಹೇಳ್ತೀನಿ. ಆ ಯಾಕಂತ ಅಂದ್ರೆ ನೀವು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರ, ಅವರು ಎಲ್ಲೋ ಒಂದ್ ಕಡೆ ಅಷ್ಟು ಚೆನ್ನಾಗಿಲ್ಲ ಅವ್ರ ಲೈಫಲ್ಲಿ, ಎಲ್ಲಾನು ಕೂಡ ತಲೆ ಕೆಳಗಡೆ ಆಗಿದೆ ಅವ್ರ ಲೈಫಲ್ಲಿ. I think ಅವ್ರು ಅನ್ಕೊಂಡಿದ್ದ ಜೀವನ ಅವ್ರಿಗೆ ಸಿಕ್ಕಿಲ್ಲ, ಬಟ್ ನಿಮಗೆ ಆ ಒಂದು ಜೀವನವನ್ನ ನೀವು ಕಟ್ಕೊಳ್ತಾ ಇದ್ರ, ಚಾಲೆಂಜಿಂಗ್ ಆಗಿ ಬದುಕ್ತಾ ಇದ್ರ. ಹಾಗಾಗಿ ಈ ಒಂದು ವ್ಯಕ್ತಿ I think this person is not so good for you. ಅವರು ನಿಮ್ಮ ಒಂದು ಪ್ರೀತಿಗೆ ಡಿಸರ್ವಿಂಗ್ ಅಲ್ಲ, ಬಟ್ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಇನ್ನ ಪಾಸಿಟಿವ್ ವೇ. ಬಟ್ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಅನ್ಕೊಂಡ್ರೋ ಹಾಗೆ ಯಾವುದೇ ರೀತಿ ಪಾಸಿಟಿವಿಟಿ ಇಲ್ಲ. It is all about bad bad things. ನಿಮ್ಮನ್ನ ಕೆಳಗಡೆ ಹಾಕ್ಬೇಕು, ನಿಮ್ಮನ್ನ ತುಳಿಬೇಕು, ನಿಮ್ಮನ್ನ ಡೌನ್ಫಾಲ್ ಮಾಡಬೇಕು, ಅವ್ರ ಜ ಅವರ ಮುಂದೆ ನೀವು ಚೆನ್ನಾಗಿ ಬೆಳಿಬಾರ್ದು, ಅವರ ಮುಂದೆ ನೀವು ಖುಷಿಯಾಗಿರ್ಬಾರ್ದು. ಸೊ ನಿಮ್ಮನ್ನ ಅವರು ನರಳಿಸ್ಬೇಕು. I think this person doing black magic ಅಥವಾ ಒಂದು ಬ್ಲ್ಯಾಕ್ ಸ್ಪೆಲ್ ಮಾಡ್ಬೇಕಂತ ಇದ್ದಾರೆ. ಅಂದ್ರೆ ಅದನ್ನ ನಿಮ್ಗೆ ಆಲ್ರೆಡಿ ಮಾಡ್ತಾ ಇದ್ದಾರೆ, ಬಟ್ ಅದು ನಿಮ್ಗೆ ಎಫೆಕ್ಟ್ಸ್ ಕಾಣಿಸ್ತಾ ಇಲ್ಲ, ಇದು ಕೂಡ ಇರ್ಬೋದು. ಬಟ್ ಡೆವಿಲ್ ಎನರ್ಜಿಯಲ್ಲಿ ಇದ್ದಾರೆ, ನಿಮ್ಮನ್ನ ಹೇಗೋ ಒಂದು ನಿಮ್ಮನ್ನ ದಾರಿಗೆ ತಂದು ಕಂಟ್ರೋಲ್ ಮಾಡಿ ನಿಮ್ಮನ್ನ ಮತ್ತೆ ಒಂದು ಬೀಳ್ಸೋಂತ ಪ್ರಯತ್ನ ಮಾಡ್ಬೇಕು. ಅಂದ್ರೆ ಅವರು ತನ್ ಸ್ಟ್ರಾಟಜೀಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮನ್ನ ಹೇಗೆ ಮತ್ತೆ ಬೀಳಿಸ್ಕೊಂಡು, ಹೇಗೆ ಪ್ರೀತಿನಲ್ಲಿ ನಿಮ್ಮನ್ನ ಟ್ರ್ಯಾಕ್ ಮಾಡಿ ನಿಮ್ಮನ್ನ ಹೇಗೆ ಕಂಟ್ರೋಲ್ ಮಾಡೋದು, ನಿಮ್ಮನ್ನ ಹೇಗೆ ಕೆಳಗಡೆ ಹಾಕೋದು. ಅಂದ್ರೆ this person is intention ನಿಮ್ಮ ಜೊತೆ ಚೆನ್ನಾಗಿದ್ದು ಹಾಗೆ ರಿಲೇಶನ್ಶಿಪ್ ಅಲ್ಲಿ ಬರ್ಬೇಕು ಅಂಡ್ ಆ ಒಂದು ವ್ಯಕ್ತಿಗೆ ಕಂಟ್ರೋಲ್ ಮಾಡ್ಬೇಕು ಎಲ್ಲ ಒಂದು. ಸೊ ಈ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡಕ್ ಹೋಗ್ಬೇಡಿ, ರಿಜೆಕ್ಟ್ ಮಾಡಿ ಅಂತಾನೆ ನಾನು ಹೇಳ್ತೀನಿ. ಯಾಕಂತಂದ್ರೆ I think this person ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬಂದು ನಿಮ್ಮನ್ನ ಮತ್ತೆ ಫೂಲ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. And this person wants to take control of you. ಅಂದ್ರೆ ಅವ್ರು ನಿಮ್ಮನ್ನ ಕಂಟ್ರೋಲ್ ಮಾಡಬೇಕು, ನಿಮ್ಮನ್ನ ಕೆಳಗಡೆ ಬೀಳಿಸ್ಬೇಕು, ನಿಮ್ಮನ್ನ ಮತ್ತೆ ನೀವು ಅವರ ಮುಂದೆ ಚೆನ್ನಾಗಿರ್ಬಾರ್ದು ಅಂತಾನೆ ಅವರು ನೋಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ನೀವು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರ, ಲೈಫಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು ನಿಮ್ಮ ಲೈಫ್ನ ಬದಲಾಯಿಸ್ಕೊಂಡಿದ್ದೀರಾ. ಸೊ ಈ ಒಂದು ವ್ಯಕ್ತಿನ ಮತ್ತೆ ನಂಬೋದಿಕ್ಕೆ ಹೋಗ್ಬೇಡಿ. ಈ ಒಂದು ವ್ಯಕ್ತಿ ಬಂದು ಅಪ್ರೋಚ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೂ ಕೂಡ ಅವರು ನಿಮ್ಮನ್ನ ತುಂಬಾ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ಸ್ ಮಾಡ್ಬೋದು. ಲೈಕ್ ನೀವು ಎಮೋಷನಲ್ ಆಗಿ ಅಂತ ಅಂದ್ರೆ ನೀವು ಮಳ್ಳಾಗೋ ರೀತಿನಲ್ಲಿ ಅವರು ಮಾತಾಡ್ಬೋದು, ಬಣ್ಣ ಬಣ್ಣದ ಮಾತುಗಳನ್ನ ಅವ್ರು ಆಡ್ಬೋದು, ಎಮೋಷನಲ್ ಆಗ್ಬೋದು. ಸೊ ನಿಮ್ ಹೋಗಿ ಅವಮಾನ ಎಲ್ಲ ನಾನು ಅನುಭವಿಸಿದೀನಿ, ಯಾವ್ದು ನಿಜ ಆಗಿರೋದಿಲ್ಲ. ಅವ್ರು ಹೇಳೋ ಪ್ರತಿ ಮಾತು ಕೂಡ ಯಾವ್ದು ನಿಜ ಆಗಿರೋದಿಲ್ಲ. ಅದನ್ನ ಜಾಸ್ತಿ ನಂಬೋದಕ್ಕೂ ಹೋಗ್ಬೇಡಿ. ಸೊ ಅವ್ರನ್ನ ಭೇಟಿ ಮಾಡೋದಿಕ್ಕೆ ಹೋಗ್ಬೇಡಿ, ಜೊತೆಗೆ ಕಮ್ಯುನಿಕೇಶನ್ ಮಾಡೋದಿಕ್ಕೆ ಹೋಗ್ಬೇಡಿ. Because he he or she is having a plan. So ಒಂದು ಪ್ಲಾನ್ ಮಾಡ್ಕೊಂಡು ಸ್ಟ್ರಾಟಜಿ ಮಾಡಿ ನಿಮ್ಮನ್ನ ಕಂಟ್ರೋಲ್ ಮಾಡಬೇಕು. ನಿಮ್ಮ ಲೈಫಲ್ಲಿ ಏನೆಲ್ಲ ಖುಷಿ ಇದೆ ಅದನ್ನೆಲ್ಲಾನು ಕೂಡ ಮತ್ತೆ ಅವರು ಖುಷಿಯಾಗಿ ಬದುಕಬಾರ್ದು ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ. ಸೊ ಈ ಒಂದು ವ್ಯಕ್ತಿ ಅದನ್ನ ಹೇಳ್ತಾ ಇದ್ರೆ, I am coming to destroy you, I am listening the intuition that ನಾನು ಬರ್ತಾ ಇದ್ದೀನಿ ನಿಮ್ಮನ್ನ ಡೆಸ್ಟ್ರಾಯ್ ಮಾಡೋದಕ್ಕೆ, ನಾನು ಬರ್ತಾ ಇದ್ದೀನಿ ನಾನು ನಿಮ್ಮನ್ನ ಬೀಳ್ಸೋದಿಕ್ಕೆ ಅಂತಾನೆ ನನಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ನೀವಿಲ್ಲಿ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ, ನೇಮ್ ಫೇಮ್ ಎಲ್ಲಾನು ಸಿಗ್ತಾ ಇದೆ, ಸಕ್ಸಸ್ ಸಿಗ್ತಾ ಇದೆ. ಅಥವಾ ನಿಮ್ಮನ್ನ ತುಂಬಾ ಜನ ಇದ್ದಾರೆ, ನಿಮ್ಮನ್ನ ನೋಡಿದ್ರೆ ಅಟೆನ್ಷನ್ ಅಟೆನ್ಷನ್ಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಇದು ಒಂದು ವ್ಯಕ್ತಿಗೆ ಗೊತ್ತಾಗ್ತದೆ. ಸೊ ನೀವು ತುಂಬಾ ಚೆನ್ನಾಗ್ತಾ ಇದ್ರೆ ನಿಮ್ಮ ಲೈಫ್ ಅಲ್ಲಿ ಯಾರ ಸಹವಾಸಕ್ಕೆ ಹೋಗದೆ ಲೈಫ್ ಅಲ್ಲಿ ಅದ್ಭುತವಾಗಿ ಹೋಗ್ತಾ ಇದ್ರೆ ಈ ಒಂದು ಜಲಸ್ ಆಗ್ತಾ ಇದೆ, ಇವತ್ತಿನ ತುಂಬಾ ಚೆನ್ನಾಗಿ ಬದುಕ್ತಾ ಏನಕ್ಕೆ ಬದುಕ್ಬೇಕು, ಯಾಕೆ ನಂತವ್ರು ಇರ್ಲಿ ಈ ಒಂದು ಮೆಂಟಾಲಿಟಿ ಆಗಿದೆ. ಸೊ ಯೋಚಿಸ್ತಾ ಇದ್ರೆ ಯಾವ ತರ ಸ್ಟ್ರಾಟಜಿ ಮಾಡೋದು, ತರ ಮಾತಾಡ್ ಬೀಳ್ತಾರೆ, ಇದೆಲ್ಲ ಯೋಚನೆ ಮಾಡೇ ಇದಾರೆ. ಸೊ ಅವರ ಟ್ರ್ಯಾಪ್ ಬೀಳೋದಿಕ್ಕೆ ಹೋಗ್ಬಿಡಿ, ಆಗೋದು ಬಿಡಿ, ಗೋ ಅವರ ದೂರ ಇದ್ರು ಹಾಗೆ ದೂರ ಇರೋದಕ್ಕೆ ಬಿಡಿ. ಮತ್ತೆ ಇವ್ರು ಅಕ್ಸೆಪ್ಟ್ ಮಾಡಿ ನೀವು ಕೊರಗೋದಿಕ್ಕೆ ಹೋಗ್ಬಿಡಿ, ಮತ್ತೆ ಅವ್ರ ಕೆಳಗಿಸೋದಕ್ಕೆ ಬರ್ತಾರೆ. ಸೊ ಇಂಟೆನ್ಷನ್ಸ್ ಯಾವ ಸರಿ ಇಲ್ಲ.